ತಾಯಿ ಜಗನ್ಮಾತೆ ಜಗದೀಶ್ವರಿ ನಾರಾಯಣಿ ಭದ್ರಕಾಳಿ ಭವಾನಿ ಕೌಮಾರಿ ತಾಯಿ ಜಗದಾಂಬೆ, ನನ್ನಿಂದ ಹಗಲು ರಾತ್ರಿ ಸಾವಿರಾರು ತಪ್ಪುಗಳಾಗುತ್ತವೆ. ನಾನು ನಿನ್ನ ಮಗ ದಾಸನೆಂದು ಅವುಗಳನ್ನು ಕ್ಷಮಿಸಿ. ಮಡಿ ಮೈಲಿಗೆ, ಆಚಾರ ವಿಚಾರ, ಜಾಣತನ ತಿಳುವಳಿಕೆ ಇಲ್ಲ. ಮಂತ್ರ ತಂತ್ರ ಜಪ ತಪ ಪೂಜಾ ಪುನಸ್ಕಾರಗಳು ನಾನರಿಯನು. ಪೂಜಾ ಸಾಮಗ್ರಿಯ ಕೊರತೆಯಾದ ಭಕ್ತಿಯನ್ನು ಕ್ಷಮಿಸಿ ಪೂರ್ಣ ಮಾಡಿಕೊ. ನನ್ನ ದುಃಖವನ್ನು ಪರಿಹರಿಸಿ ಆನಂದವನ್ನು ಉಂಟು ಮಾಡಲಿಕ್ಕೆ ಈ ಜಗತ್ತಿನಲ್ಲಿ ನಿನ್ನ ವಿನಃ ಅನ್ಯರ್ಯಾರು ಸಮರ್ಥರ್ಯಾರು? ಅನಾಥ ರಕ್ಷಕಳು ದಯಾಸಾಗರಳು ನೀನಲ್ಲವೇ? ನಿನಗೆ ಶರಣಾಗತನಾಗುವುದೇ ನನ್ನ ಕರ್ತವ್ಯ. ಏನು ಮಾಡಿದರೆ ನಿನ್ನ ದರ್ಶನ ದೊರೆಯುವುದೋ ಅದು ನನ್ನಿಂದ ಮಾಡಿಸು. ಸಂಪೂರ್ಣ ಭಾರವು ನಿನ್ನದೇ ಇರುವುದು ತಾಯಿ ಜಗದೀಶ್ವರಿ ಜಗಜ್ಜನನಿ ಭದ್ರಕಾಳಿ ಭವಾನಿ ಕೌಮಾರಿ. ಕೂದಲುಗಳನ್ನು ಬಿಚ್ಚಿಟ್ಟವಳೆ, ರೋಗರಹಿತವಳೆ, ಆವರಣರಹಿತವಳೆ, ಮಹಾಕಾಳಿ ಮಹಾಶಕ್ತಿ, ಹರಿಯಾದಿ ಬ್ರಹ್ಮಾದಿಗಳಿಗೆ ಮಲೆಯನ್ನು ಕೊಡುವಳೆ ಮಹಾತಾಯಿ ಮಹಾಶಕ್ತಿ, ಶುಂಭ ನಿಶುಂಭರನ ಹಂತಕಿ, ಮಹಿಷಾಸುರನ ಮರ್ದಿನಿ, ಚಾಮುಂಡೇಶ್ವರಿ ದುರ್ಗಿ ಕಾಳಿ ಭೈರವಿ ನಾರಾಯಣಿ ಓಂಕಾರ ರೂಪಿಣಿ, ಸರ್ವಕ್ಕೂ ಒಡೆಯಳೆ ಸರ್ವೇಶ್ವರಿ, ಸರ್ವ ಜೀವರಾಶಿಗೆ ಅನ್ನ ನೀರನ್ನು ಕೊಡುವಳೆ ಮಹಾಶಕ್ತಿಯೇ. ಸ್ಥಿತಿಯು ನೀನೇ, ಪುರುಷನು ನೀನೇ, ಬಂಧು ಬಳಗವೂ ನೀನೇ, ಎಲ್ಲವೂ ನೀನೇ. ತನ್ನ ಭಕ್ತನ ನಿಂದಿಸಿದರೆ ವಂಶ ಸಹಿತ ಕಡಿಯುವೆ. ತನ್ನ ಭಕ್ತ ಇದ್ದಲ್ಲಿ ನೀನಿರುವೆ. ಅವನು ಅಡವಿಯಲ್ಲಿರಲಿ, ಸಪ್ತ ಸಮುದ್ರದ ಮಧ್ಯದಾಗಿರಲಿ, ಆನೆ ಕ್ವಾಣಗಳು ಬರಲಿ, ಕಗ್ಗತ್ತಲಲ್ಲಿ ನಡೆಯುವ ವೇಳೆಯಲ್ಲಿ ನನ್ನ ಭಕ್ತನನ್ನು ರಕ್ಷಿಸುವೆನೆಂದಳು ಈ ದೇವಿ ಜಗನ್ಮಾತೆ ಜಗದೀಶ್ವರಿ. ತನ್ನ ಭಕ್ತನಿಗೆ ಮೃಷ್ಟಾನ್ನ ಭೋಜನನೇ ಉಂಬಿಸುವೆನು, ಯಾವುದು ಆಶ್ಚರ್ಯ ಎನಿಸುವುದಿಲ್ಲ. ನೆನೆಸೋದಕ್ಕಿಂತ ಮುಂಚೆಗೆ ಅವನ ಕಾರ್ಯಗಳಾಗುವವು. ಅವರು ಬಂಧು ಬಳಗ ಸಂಬಂಧಿಕರು ಎಲ್ಲರೂ ಆನಂದದಿಂದ ಇರೋರು. ತನ್ನ ಭಕ್ತನು ಯಾರ ಮೇಲೆ ಪ್ರೀತಿ ಇಟ್ಟಿರುತ್ತಾನೆ ಅವನ ಹಿಂದೆ ಇದ್ದು ನಾನೆಲ್ಲ ಕೆಲಸ ಮಾಡಿಸುವನೆಂದಳು ಈ ದೇವಿ ಅಂಬಾದೇವಿ. ಸರ್ವ ದೇವತೆಗಳಿಗೆ ತಾಯಿ ಇವಳು. ಸರ್ವ ಜೀವರಾಶಿಗಳಿಗೆ, ಸರ್ವ ಗ್ರಹಗಳಿಗೆ, ಸೂರ್ಯ ಚಂದ್ರಾದಿಗಳಿಗೆ, ಹರಿಯಾದಿ ಬ್ರಹ್ಮಾದಿಗಳಿಗೆ, 84 ಲಕ್ಷ ಜೀವರಾಶಿಗೆ ಈ ಅಮ್ಮ ಆಡ್ತಿರೋದು ನಾಟಕ ಆಡಿಸ್ತಾಳಂತೆ ಎಲ್ಲರನ್ನೂ. ಹೆಂಗೆ ಅಂದರೆ ಹೊತ್ತು ಕಳೆಯುವುದಕ್ಕೆ, ಹೊತ್ತನ್ನ ಕಳೆಯುವುದಕ್ಕೆ ಈ ಥರ ನಾಟಕ ಆಡಿಸ್ತಿರೋದು. ಗಂಡ್ಸಾಗಿ ಹುಟ್ಸಿ ಹೆಂಗ್ಸಾಗಿ ಹುಟ್ಸಿ, ಕತ್ಲು ಬೆಳಕು, ವಿಜ್ಞಾನ ಅಜ್ಞಾನ, ಸುಜ್ಞಾನ ಅಪರೋಕ್ಷ ಜ್ಞಾನ, ಭೂತಕಾಲ ಚಳಿಗಾಲ ಮಳೆಗಾಲ ಬೇಸಿಗೆ ಕಾಲ, ಭೂತಕಾಲ ವರ್ತಮಾನ ಕಾಲ ಭವಿಷ್ಯತ್ ಕಾಲ, ಜಾಗೃತ ಸ್ವಪ್ನ ಸುಷುಪ್ತಿ, ಅಬ್ಬಬ್ಬ ಎಷ್ಟೆಲ್ಲ ಮಾಡಿಸಿ, ವೇದ ಪುರಾಣಗಳು ಮಾಡಿಸಿ, ಆ ಜಾತಿ ಈ ಜಾತಿ ಈ ಧರ್ಮ, ಅವನು ಸರಿದಾನೆ ಇವನು ಸರಿ ಇಲ್ಲ, ಎಲ್ಲದಕ್ಕೂ ಮೂಲ ಕಾರಣನೇ ಈ ದೇವಿ. ಈಕೆ ಇಚ್ಛೆಯಂತೆ ನಡೀತದಂತೆ ನಾಲ್ಕು ಯುಗಗಳು. ದೇವತೆಗಳು ಸಮೇತ ಈ ಅಮ್ಮಗೆ ಅವ್ರನ್ನೆಲ್ಲ ನಾಟಕ ಆಡಿಸ್ತವಳಂತೆ ದೇವತೆಗಳಿಗೂ ಸಮೇತ. ಒಬ್ಬೊಬ್ಬರಿಗೆ ಒಂದೊಂದು ಅಧಿಕಾರಗಳ್ನ ಕೊಟ್ಬಿಟ್ಟು ಸಿಗಾಕ್ಸ್ಬಿಟ್ಟಿದ್ದಾಳಂತೆ ದೇವತೆಗಳಿಗೆ. ನೋಡು, ಅದಕ್ಕೆ ಆ ಧರ್ಮದವರು ಆ ದೇವ್ರುಗಳ್ನ ನಂಬ್ತಾರೆ, ಆ ಜಾತಿಯವರು ಆ ದೇವ್ರುಗಳ್ನ ನಂಬ್ತಾರೆ ಅಲ್ವಾ? ಇದು ದೇವಿದು ಮಾಯೆ ಇದು. ಪ್ರತಿಯೊಬ್ಬರು ಇಲ್ಲಿ ಆಡ್ತಿರೋದೇ ಒಂದು ನಾಟಕ. ನಿನ್ನೆ ಒಂಥರ ನಾಟಕ, ಇವತ್ತೊಂಥರ ನಾಟಕ, ನಾಳೆಗೆ ಒಂಥರ ನಾಟಕ. ಈ ನಾಟಕದಲ್ಲಿ ಪಾತ್ರಧಾರಿಗಳು ಅಷ್ಟೇ. ನೋಡಿ, ಲಾಸ್ಟಿಗೆ ಇಲ್ಲಿಗೆ ಬರಬೇಕು, ಇದೇ ಫೈನಲ್ಲು. ನಮಗೆ ಹಾಲು ಮೊಸರು ತಂದಿದ್ದೀವಿ, ಭಾಳ ವರ್ಷಗಳಾಯಿತು ಈ ಜಾಗದಲ್ಲಿ ಹಾವು ಬರೋದು ನಾವು ಬಂದಾಗೆಲ್ಲ. ಹಂಗಾಗಿ ಈ ಕ್ಷೇತ್ರ ಅಂದ್ಕೊಂಡಿದ್ದೀವಿ ನಾವು, ಇದನ್ನು ಮಶಾಣ ಅನ್ಕೊಂಡಿಲ್ಲ. ಎಲ್ಲ ವೀಡಿಯೋದಲ್ಲಿ ಅದರಲ್ಲಿ ಇದರಲ್ಲಿ ನಾವು ಮಶಾಣದಲ್ಲಿ ಊಟ ಮಾಡಿದೆ ಅಂತ ಹೇಳ್ತಾರೆ. ನಾವಿಲ್ಲಿ ಅದೆಷ್ಟು ರಾತ್ರಿಗಳು ಕಳೆದಿದ್ದೀವೋ, ಎಷ್ಟು ದಿನಗಳು ಕಳೆದಿದ್ದೀವೋ ಗೊತ್ತಿಲ್ಲ. ನಮಗೆ ಇದುವರೆಗೆ ಆ ದೆವ್ವ ಭೂತಗಳು ಕಂಡಿಲ್ಲ. ಆದರೆ ಈ ಜಾಗದಲ್ಲಿ ಹಾವು ಮಾತ್ರ ಬರೋದು. ಆ ಜಾಗದಲ್ಲಿ ಗೂಬೆ ಇದೆ, ಗೂಡು ಕಟ್ಟೈತಿ. ಇಲ್ಲಿ ಹಾಲುಕ್ಕಿ ಅಂತ ಹಾಲುಕ್ಕಿಗಳು. ಇದು ಒಂಥರ ಇಲ್ಲೆಲ್ಲ ನಮಗೆ ಒಂಥರ ನೆಂಟರು ಮತ್ತು ಹಾವುಗಳು ಇಲ್ಲೆಲ್ಲ ತುಂಬ ಬರ್ತವೆ. ಅಲ್ಲಿ ಗಣಪತಿದು ಇಟ್ಟಿದ್ದೀವಿ ಅಷ್ಟೇ. ಇಲ್ಲಿ ವಿದ್ಯೆ ಸರಸ್ವತಿ ಒಲಿತಾಳಷ್ಟೇ ಈ ಜಾಗದಲ್ಲಿ. ನಾವು ಸರಸ್ವತಿ ಧ್ಯಾನ ಮಾಡೋರು, ರಾಕ್ಷಸರು ಧ್ಯಾನ ಮಾಡೋರಲ್ಲ, ಗುರು ಮಕ್ಕಳು. ಆದ್ರೆ ಒಂದು ಒಳ್ಳೆ ಪೋಸ್ಟಲ್ಲಿದ್ದೀವಿ ಅಂತ ಇದನ್ನು ವೀಡಿಯೋ ಮಾಡ್ತಿದ್ದೀವಿ. ಯಾಕೆಂದರೆ ನಾವು ಆ ಆ ರಂಗದಲ್ಲಿರೋದ್ರಿಂದ. ನೀವು ನೋಡೋರಿಗೆಲ್ಲ ಒಳ್ಳೆಯದಾಗಲಿ, ಜಯವಾಗಲಿ ನಿಮ್ಮ ಕೆಲಸ ಎಲ್ಲ. ಅದೀಸ್.